ತರಗತಿ ವಿದ್ಯಾರ್ಥಿಗಳೇ, ಮುರಾರ್ಜಿ ದೇಸಾಯಿ ಅಥವಾ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಜ್ಞಾನ ಅಥವಾ EVS ಅಂತ ಏನು ನಾವು ಕರಿತೀವಿ, ಅದರಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎರಡು ಪಾರ್ಟ್ ಇರುತ್ತೆ. ವಿಜ್ಞಾನ ವಿಭಾಗದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಒಂದು ಪ್ರಶ್ನೆಗಳು. ಸೊ ಈ ಪ್ರಶ್ನೆಗಳನ್ನು ಆಧರಿಸಿ ಈಗ ಬರುವಂಥ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಸೊ ಪಾಲಕರು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಯಾರು ಕೂಡ ವಿಡಿಯೋ ನೋಡ್ತಾ ಇದ್ದೀರಿ, ಅವರು ಈ ವಿಡಿಯೋನ ನಾನು ಉತ್ತರ ಹೇಳೋದಕ್ಕಿಂತ ಮುಂಚೆ ನೀವು ಆನ್ಸರನ್ನು ಗೆಸ್ ಮಾಡಿ, ಪ್ರಶ್ನೆಯನ್ನು ಎರಡು ಸಾರಿ ಓದ್ಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋನ ಇದೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಆ ವಿಡಿಯೋಗಳನ್ನು ಕೂಡ ನೋಡಿ ಅಂತ ಹೇಳ್ತಾ, ಸೊ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು. ಸೊ ಮೊದಲನೇದಾಗಿ ಸಂಯುಕ್ತ ವಸ್ತು ಅಂದರೆ ಏನು, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮೂಲ ವಸ್ತುಗಳು, ಅನೇಕ ಮೂಲ ವಸ್ತುಗಳು ಒಂದು ಸಮ ಪ್ರಮಾಣದಲ್ಲಿ, ಅಂದರೆ ಒಂದು ನಿಗದಿತ ಪ್ರಮಾಣದ ರೇಷಿಯೋನಲ್ಲಿ ಕೂಡಿಕೊಂಡು ಏನಾಗ್ತವೆ ಅಂದರೆ ಸಂಯುಕ್ತ ವಸ್ತು ಆಗ್ತವೆ. ಸೊ ಅದನ್ನು ನಾವು ಸಂಯುಕ್ತ ಅಂತ ಕರಿತೀವಿ. ಮೂಲ ವಸ್ತುಗಳು ಸೇರಿ ಸಂಯುಕ್ತ ಅಂದರೆ ಒಂದಕ್ಕಿಂತ ಹೆಚ್ಚು ಮೂಲ ವಸ್ತುಗಳು ಸೇರಿ ಸಂಯುಕ್ತ ವಸ್ತುಗಳು ಆಗಿರ್ತವೆ. ಸೊ ಇದರಲ್ಲಿ ಆಪ್ಷನ್ಸಲ್ಲಿ ನೋಡೋದಾದರೆ ಏನೇನು ಕೊಟ್ಟಿದ್ದಾರೆ? ಚಿನ್ನ, ಆಮ್ಲಜನಕ, ನೀರು, ಸಾರಜನಕ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಮೂಲ ವಸ್ತು ಯಾವುದು ಅಂತ ನೀವು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಚಿನ್ನ ಒಂದು ಮೂಲ ವಸ್ತು, ಆಮ್ಲಜನಕ ಕೂಡ ಒಂದು ಮೂಲ ವಸ್ತು, ಸಾರಜನಕ ಕೂಡ ಒಂದು ಮೂಲ ವಸ್ತು. ಆದರೆ ನೀರು ಸಂಯುಕ್ತ ವಸ್ತು. ಯಾಕೆ ಅಂದರೆ ನೀರಿನ ಅಣುಸೂತ್ರ ಏನು? H2O. ಒಂದು ಹೈಡ್ರೋಜನ್ನು ಮತ್ತು ಆಕ್ಸಿಜನ್ನು, ಇವು 2:1 ಒಂದು ಪ್ರಮಾಣದಲ್ಲಿ ಸೇರಿಕೊಂಡು ನೀರು ಸೃಷ್ಟಿಯಾಗಿದೆ. ಸೊ ಹಾಗಾಗಿ ನೀರನ್ನು ಒಂದು ಸಂಯುಕ್ತ ಅಂತ ನಾವು ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ನೀರಿನಲ್ಲಿ ಆಮ್ಲಜನಕ ಮತ್ತು ಜಲಜನಕಗಳ ಪ್ರಮಾಣ ಅಂತ ಕೇಳಿದ್ದಾರೆ. ಸೊ ನೀರಿನ ಅಣುಸೂತ್ರ ನಾನು ಆಗಲೇ ಹೇಳಿದೆ H2O ಅಂತ. ಅವ್ರೇನು ಕೇಳಿದ್ದಾರೆ? ಆಮ್ಲಜನಕ ಮತ್ತು ಜಲಜನಕಗಳ ಒಂದು ಪ್ರಮಾಣ ಅಂತ ಕೇಳಿದ್ದಾರೆ. ಸೊ ಆಮ್ಲಜನಕ ಎಷ್ಟಿರುತ್ತೆ? ಒಂದಿರುತ್ತೆ. ಜಲಜನಕ ಎಷ್ಟಿರುತ್ತೆ? ಎರಡಿರುತ್ತೆ. ಸೊ 1:2 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಬಟ್ ಅಲ್ಲಿ ಜಲಜನಕ ಮತ್ತು ಆಮ್ಲಜನಕ ಕೇಳಿಲ್ಲ, ಆಮ್ಲಜನಕ ಮತ್ತು ಜಲಜನಕಗಳು ಕೇಳಿದ್ದಾರೆ. ಸೊ ಆಮ್ಲಜನಕ ಒಂದಿರುತ್ತೆ, ಜಲಜನಕ ಎರಡು ಅಣುಗಳು ಇರುತ್ತೆ. ನೆಕ್ಸ್ಟು ನೆಪಂತಿಸ್ ಡ್ಯಾಶ್ ಸಸ್ಯ ಅಂತ ಕೇಳಿದ್ದಾರೆ. ಸೊ ನೆಪಂತಿಸ್ ಅಂತಕ್ಕಂಥದ್ದು ಎಂಥ ಸಸ್ಯ? ಮಾಂಸಾಹಾರಿ ಸಸ್ಯ, ಮಿಶ್ರಾಹಾರಿ ಸಸ್ಯ, ಕೀಟಹಾರಿ ಸಸ್ಯ, ಸಸ್ಯಹಾರಿ ಸಸ್ಯ. ಈ ನೆಪಂತಿಸ್ ಆಗಿರ್ಬೋದು ಅಥವಾ ಪಿಕ್ಚರ್ ಪ್ಲಾಂಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಡ್ರಾಸಿರಾ ಆಗಿರ್ಬೋದು, ಇವನ್ನ ನಾವು ಯುಟ್ರಿಕುಲೇರಿಯಾ ಅಂತ ಕರಿತೀವಿ ಇನ್ನೊಂದು. ಅವೆಲ್ಲ ಏನು ಅಂದರೆ ಕೀಟಗಳನ್ನು ಹಿಡಿದು ತಿಂತಕ್ಕಂಥ ಸಸ್ಯಗಳು. ನೈಟ್ರೋಜನ್ನಿನ ಕೊರತೆಯಿಂದಾಗಿ ಅವು ಕೀಟಗಳನ್ನು ತಿಂತವೆ, ಹಾಗಾಗಿ ಅವುಗಳನ್ನು ಕೀಟಹಾರಿ ಸಸ್ಯಗಳು ಅಂತ ಕರಿತೀವಿ. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಪಂತಿಸ್ ಒಂದು ಕೀಟಹಾರಿ ಸಸ್ಯ.
ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಈ ಥರ ಇದೆ. ದಾರೋಜಿ ವನ್ಯಧಾಮದಲ್ಲಿ ಈ ಪ್ರಾಣಿಯನ್ನು ಸಂರಕ್ಷಿಸಲಾಗುತ್ತಿದೆ. ಸೊ ದಾರೋಜಿ ವನ್ಯ ಒಂದು ಪ್ರಾಣಿ ಧಾಮದಲ್ಲಿ ಯಾವ ಒಂದು ಪ್ರಾಣಿಯನ್ನು ರಕ್ಷಣೆ ಮಾಡಲಾಗ್ತಾ ಇದೆ? ಕರಡಿ, ಸಿಂಹ, ಹುಲಿ, ಆನೆ. ಸೊ ಯಾವ ಪ್ರಾಣಿ ಇದೆ ಅಲ್ಲಿ? ಎಸ್, ಅಲ್ಲಿ ಸಂರಕ್ಷಣೆಗೆ ಒಳಪಟ್ಟಿರುವಂತಹ ಪ್ರಾಣಿ ಬಂದು ಕರಡಿ. ಕರಡಿಯನ್ನು ದಾರೋಜಿ ವನ್ಯಧಾಮದಲ್ಲಿ ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ನಿಮಗೆ ಅಲ್ಲಿ ಸ್ಯಾಂಕ್ಚುರೀಸ್ಗಳ ಬಗ್ಗೆ, ಅಭಯಾರಣ್ಯಗಳ ಬಗ್ಗೆ, ಪಕ್ಷಿಗಳ ಧಾಮದ ಬಗ್ಗೆ, ಇವುಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಪರಿಸರ ಅಧ್ಯಯನ ಪುಸ್ತಕದಲ್ಲಿ. ಅವುಗಳನ್ನು ಕೂಡ ಓದ್ಕೊಳ್ಳಿ. ಅದ್ರ ಮೇಲೆ ಒಂದು ಖಂಡಿತ ಪ್ರಶ್ನೆ ನಿಮಗೆ ಪರೀಕ್ಷೆಯಲ್ಲಿ ಬಂದೇ ಬರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಪರ್ಣಪಾತಿ ಸಸ್ಯವರ್ಗಕ್ಕೆ ಉದಾಹರಣೆ. ಪರ್ಣಪಾತಿ ಸಸ್ಯವರ್ಗಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದರೆ ಹಲಸಿನ ಮರ, ತೇಗದ ಮರ, ಆಲದ ಮರ, ಉಪ್ಪು ನೇರಳೆ. ಅದು ಆ್ಯಕ್ಚುಲಿ ಹಿಪ್ಪು ನೇರಳೆ, ಅದು ಅದೇ ಉಪ್ಪು ನೇರಳೆ ಅಂತ ಆಗಿದೆ. ಸೊ ಸರಿಯಾದ ಉತ್ತರ ತೇಗದ ಮರ. ಪರ್ಣಪಾತಿ ಸಸ್ಯವರ್ಗಕ್ಕೆ ತೇಗದ ಮರ ಒಂದು ಉದಾಹರಣೆಯಾಗಿದೆ. ಇನ್ನು ವಾಯುವಿನಲ್ಲಿ ಆಮ್ಲಜನಕದ ಪ್ರಮಾಣ. ಸೊ ಯಾವ್ಯಾವು ಎಷ್ಟೆಷ್ಟು ಪ್ರಮಾಣದಲ್ಲಿರುತ್ತೆ ಅಂತ ನೀವು ನೋಡ್ಕೋಬೇಕು. ಆಮ್ಲಜನಕದ ಪ್ರಮಾಣ ಎಷ್ಟಿದೆ ಅಂತ ಕೇಳಿದರೆ, ಸೊ ಆಮ್ಲಜನಕ ಎರಡನೇ ಅತ್ಯಂತ ದೊಡ್ಡ ಅನಿಲ. ಸೊ 78%, 0.96%, 0.04%, 21%. ಸರಿಯಾದ ಉತ್ತರ 21%. ಸೊ ಆಮ್ಲಜನಕದ ಒಂದು ಪ್ರಮಾಣ ಬಂದು 21% ಇರುತ್ತೆ. ಮುಂದಿನ ಪ್ರಶ್ನೆ, ವಸ್ತುವಿನ ಕಣಗಳು ತುಂಬ ವಿರಳವಾಗಿರುವ ಸ್ಥಿತಿ ಯಾವುದು? ವಸ್ತುವಿನ ಕಣಗಳಲ್ಲಿ ಯಾವ್ಯಾವ ಒಂದು ಸ್ಥಿತಿ ಇದೆ ಅಂದರೆ ಘನ, ದ್ರವ, ಅನಿಲ ಸ್ಥಿತಿ ಇದೆ. ಸೊ ಘನ ಮತ್ತು ದ್ರವ ಹಾಗೂ ಅನಿಲ. ನೆಕ್ಸ್ಟ್ ಬರೋದು ಪ್ಲಾಸ್ಮಾ ಸ್ಥಿತಿ ಅಂತ ಇದೆ. ಸೊ ವಸ್ತುವಿನ ಕಣಗಳು ತುಂಬ ವಿರಳವಾಗಿರುವಂತಹ ಸ್ಥಿತಿ ಯಾವುದು? ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಅನಿಲ ಸ್ಥಿತಿ. ಸೊ ಘನದಲ್ಲಿ ತುಂಬ ಒತ್ತೊತ್ತಾಗಿರ್ತವೆ, ದ್ರವದಲ್ಲಿ ಸ್ವಲ್ಪ ವಿರಳವಾಗಿರ್ತವೆ, ಆದರೆ ತುಂಬ ವಿರಳವಾಗಿರ್ತಕ್ಕಂಥದ್ದು ಅನಿಲ ಸ್ಥಿತಿಯಲ್ಲಿ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನಿಮಿಷವೊಂದಕ್ಕೆ ಮಾನವನ ಹೃದಯ ಬಡಿತ ಎಷ್ಟಿರುತ್ತೆ ಅಂತ ಕೇಳಿದರೆ 30 ಸಲ, 70 ಸಲ, 60 ಸಲ, 120 ಸಲ. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ನಿಮಿಷವೊಂದಕ್ಕೆ ಮಾನವನ ಹೃದಯ 70 ಸಲ ಏನು ಮಾಡುತ್ತೆ? ಬಡಿದುಕೊಳ್ಳುತ್ತೆ. ನೆಕ್ಸ್ಟ್, ಆಕಾರ ಮತ್ತು ಗಾತ್ರ ಎರಡನ್ನ ಹೊಂದಿರುವಂಥ ದ್ರವ್ಯದ ಸ್ಥಿತಿ ಯಾವುದು? ಸೊ ದ್ರವ್ಯದಲ್ಲಿ ಮೂರು ಸ್ಥಿತಿ ಇದೆ, ಘನ, ದ್ರವ, ಅನಿಲ. ಅದರಲ್ಲಿ ಆಕಾರ ಮತ್ತು ಗಾತ್ರ ಎರಡನ್ನೂ ಹೊಂದಿರತಕ್ಕಂಥ ಸ್ಥಿತಿ ಯಾವುದು? ನೋಡಿ, ದ್ರವದಲ್ಲಿ ಆಕಾರ ಯಾವ ಆಕಾರಕ್ಕೆ ಬೇಕಾದ್ರೂ ಆಕಾರ ಇರುತ್ತೆ, ಅದು ಡೆಫಿನೆಟ್ ಆಗಿರಲ್ಲ. ಆದರೆ ಗಾತ್ರ ಅದರ ಗಾತ್ರ ಯಾವುದಕ್ಕೆ ಹಾಕ್ತೀವೋ ಆ ಒಂದು ಗಾತ್ರವನ್ನು ಅದು ಹೊಂದಿರುತ್ತೆ. ಅನಿಲ ಯಾವುದು ಕೂಡ ಇರೋದಿಲ್ಲ. ಇನ್ನು ಘನ ಬಂದು ಆಕಾರ ಮತ್ತು ಗಾತ್ರ ಎರಡನ್ನೂ ಹೊಂದಿರತಕ್ಕಂಥ ಒಂದು ಸ್ಥಿತಿ ಅಂತ ನಾವು ಹೇಳ್ಬೋದು. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಕಬ್ಬಿಣ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಮೂಲವಸ್ತು, ಸಂಯುಕ್ತ ವಸ್ತು, ಮಿಶ್ರಣ ಮತ್ತು ದ್ರವ ಅಂತ ಕೊಟ್ಟಿದ್ದಾರೆ. ಸೊ ಕಬ್ಬಿಣ ಅಂತಕ್ಕಂಥದ್ದು ಏನು, ಅದು ಎಂಥ ವಸ್ತು? ಸೊ ಕಬ್ಬಿಣ ಅಂತಕ್ಕಂಥದ್ದು ಒಂದು ಮೂಲ ವಸ್ತು ಆಗಿದೆ. ಸೊ ಕಬ್ಬಿಣ ಒಂದೇ ರೀತಿಯಾದ ಅಣುಗಳನ್ನು ಹೊಂದಿರೋದ್ರಿಂದ ಅದನ್ನು ನಾವು ಮೂಲ ವಸ್ತು ಅಂತ ಕರಿತೀವಿ. ಅದು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಕಬ್ಬಿಣದ ಆಕ್ಸೈಡ್ ಆಗುತ್ತೆ. ಆಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಮಿಶ್ರಣ ಆಗುತ್ತೆ. ಕಬ್ಬಿಣದ ಆಕ್ಸೈಡು ಅಥವಾ ಕಬ್ಬಿಣ ಮತ್ತು ಬೇರೆ ವಸ್ತುಗಳು ಸೇರಿದಾಗ ಮಿಶ್ರಣ ಆಗ್ತಕ್ಕಂಥದ್ದು. ಕಬ್ಬಿಣದ ಜೊತೆ ಬೇರೆ ಬೇರೆ ವಸ್ತುಗಳು ಸೇರಿರ್ತವೆ. ರಾಸಾಯನಿಕವಾಗಿ ಸೇರಿದಾಗ ಸಂಯುಕ್ತ ವಸ್ತು ಆಗುತ್ತೆ. ಕಬ್ಬಿಣದ ಆಕ್ಸೈಡ್ ಒಂದು ಸಂಯುಕ್ತ ವಸ್ತು ಆಗುತ್ತೆ. ಅಂದರೆ ಇಲ್ಲಿ ಒಂದೇ ರೀತಿಯಾದ ಅಣುಗಳನ್ನು ಹೊಂದಿರೋದ್ರಿಂದ ಅದು ಮೂಲ ವಸ್ತು ಅಂತ ನಾವು ಹೇಳ್ಬೋದು. ಇನ್ನು ಎ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂತ ಕೇಳಿದರೆ, ಸೊ ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತು. ಆಪ್ಷನ್ಸ್ ಬೆರಿ ಬೆರಿ, ರಿಕೆಟ್ಸ್, ಸ್ಕರ್ವಿ ಮತ್ತು ರಾತ್ರಿ ಕುರುಡು ಅಂತ ಇದೆ. ಸೊ ರಾತ್ರಿ ಕುರುಡು ವಿಟಮಿನ್ ಎನ ಕೊರತೆಯಿಂದ ಬರುತ್ತೆ. ಬೆರಿ ಬೆರಿ ಬಿ ಇಂದನೇ, ಅಂದರೆ ವಿಟಮಿನ್ ಬಿನ ಕೊರತೆಯಿಂದ ಬರುತ್ತೆ. ಸಿ ಫಾರ್ ಸ್ಕರ್ವಿ, ಸ್ಕರ್ವಿ ರೋಗ ಬರ್ತಕ್ಕಂಥದ್ದು ಸಿ ವಿಟಮಿನ್ನ ಕೊರತೆಯಿಂದ ಬರುತ್ತೆ. ಇನ್ನು ವಿಟಮಿನ್ ಡಿನ ಕೊರತೆಯಿಂದ ರಿಕೆಟ್ಸ್ ಬರುತ್ತೆ. ಸೊ ಡಿ ವಿಟಮಿನ್ ಸೂರ್ಯನ ಬೆಳಕಿನಲ್ಲಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿರಲಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಸೊ ಹಾಗಾದರೆ ಎ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ ಯಾವುದಪ್ಪ ಅಂದರೆ ಇರುಳು ಗುರುಡುತನ ಅಥವಾ ರಾತ್ರಿ ಕುರುಡುತನ ಅಂತಕ್ಕಂಥ ರೋಗ ಬರುತ್ತೆ. ಇನ್ನು ಹುಲಿಯು ತನ್ನ ಡ್ಯಾಶ್ನಿಂದ ಮಾಂಸವನ್ನು ಸಿಗಿಯುತ್ತದೆ. ಸೊ ಹುಲಿಯು ತನ್ನ ಯಾವುದರಿಂದ ಮಾಂಸವನ್ನು ಸಿಗಿಯುತ್ತದೆ ಅಂತ ಹೇಳಿದರೆ ಆಪ್ಷನ್ಸಲ್ಲಿ ಕಾಲು, ಹಲ್ಲು, ಪಂಜ ಮತ್ತು ನಾಲಿಗೆ ಅಂತ ಕೊಟ್ಟಿದ್ದಾರೆ. ಸೊ ಪಂಜ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಅದು ತನ್ನ ಮಾಂಸವನ್ನು ಏನು ಮಾಡುತ್ತೆ ಅಂದರೆ ಸಿಗಿಯುತ್ತೆ. ವಾಸನೆಯನ್ನು ಗ್ರಹಿಸುವ ಮಾನವನ ಅಂಗ. ವಾಸನೆ ನಾವು ಯಾವುದರಿಂದ ನೋಡ್ತೇವೆ? ಐಡೆಂಟಿಫಿಕೇಶನ್ ಮಾಡೋದು ಕಣ್ಣು, ನಾಲಿಗೆ, ಮೂಗು, ಕಿವಿ ಅಂತ ಇದೆ. ಕಿವಿಯಿಂದ ಶಬ್ದ ಕೇಳಿಸ್ಕೊಳ್ತೀವಿ, ನಾಲಿಗೆಯಿಂದ ರುಚಿಯನ್ನು ನೋಡ್ತೀವಿ, ಕಣ್ಣುಗಳಿಂದ ವಸ್ತುಗಳನ್ನು ನೋಡ್ತೀವಿ, ಆದರೆ ಮೂಗಿನಿಂದ ವಾಸನೆಯನ್ನು ಗ್ರಹಿಸ್ತೀವಿ. ಸೊ ಸರಿಯಾದ ಉತ್ತರ ಮೂಗು ಅಂತ ಆಗುತ್ತೆ. ಇನ್ನು ಮನುಷ್ಯನು ಉಸಿರಾಡುವಾಗ ಹೊರಗೆ ಬಿಡುವುದು ಏನನ್ನ ಹೊರಗಡೆ ಬಿಡ್ತಾನೆ? ವೇಸ್ಟ್ ಗ್ಯಾಸ್ ಅಥವಾ ನಮಗೆ ಬೇಡ ಆಗಿರತಕ್ಕಂಥದ್ದು. ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ, ಜಲಜನಕ, ಸಾರಜನಕ. ಸೊ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಎಸ್, ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡನ್ನು ಮನುಷ್ಯ ಉಸಿರಾಡುವಾಗ ಹೊರಗಡೆ ಬಿಡ್ತಾನೆ. ತ್ಯಾಜ್ಯವನ್ನಾಗಿ ನಾವು ಹೊರಗಡೆ ಬಿಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತದ ಪೂರ್ವ ಭಾಗದಲ್ಲಿರುವಂತಹ ದೇಶ ಯಾವುದು? ಬಾಂಗ್ಲಾದೇಶ, ಚೀನಾ, ಪಾಕಿಸ್ತಾನ, ನೇಪಾಳ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪೂರ್ವ ಭಾಗದಲ್ಲಿರುವಂತಹ ದೇಶ ಅಂತ ಕೇಳಿದ್ದಾರೆ.
ಸೊ ವಿದ್ಯಾರ್ಥಿಗಳೇ, ಪ್ರಪಂಚದ ಭೂಪಟವನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಭಾರತ ದೇಶ ಈ ಥರ ಇದೆ. ಇದರ ದಕ್ಷಿಣಕ್ಕೆ ಇರುವಂಥದ್ದು ಶ್ರೀಲಂಕಾ. ನೀವು ಇಲ್ಲಿ ನೋಡ್ಬೋದು, ದಕ್ಷಿಣಕ್ಕೆ ಶ್ರೀಲಂಕಾ ಇದೆ, ಹೌದಲ್ವಾ? ಸೊ ಬೇ ಆಫ್ ಬೆಂಗಾಳು ಪೂರ್ವಕ್ಕಿದೆ, ಅರೇಬಿಯನ್ ಸಿ ಪಶ್ಚಿಮಕ್ಕಿದೆ, ಅದು ಕೂಡ ನಿಮ್ಗೆ ಗೊತ್ತಿರಲಿ. ಇನ್ನು ಈ ಬಾಂಗ್ಲಾದೇಶ ಅಂತಕ್ಕಂಥದ್ದು ಕೂಡ ಪೂರ್ವಕ್ಕಿದೆ ಅಂತ ನಾವು ಹೇಳ್ಬೋದು. ಸೊ ನೇಪಾಳ ಉತ್ತರಕ್ಕಿದೆ, ಹಾಗೆ ಪಾಕಿಸ್ತಾನ ಕೂಡ ಉತ್ತರಕ್ಕೆ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಈ ಕಡೆ ಭಾಗದಲ್ಲಿದೆ. ಅವ್ರು ಕೇಳಿರುವಂಥದ್ದು ಪೂರ್ವಕ್ಕೆ ಅಂತ. ಸೊ ಪೂರ್ವಕ್ಕೆ ಇರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಸದ್ಯಕ್ಕೆ ಬಾಂಗ್ಲಾದೇಶ. ಸೊ ಬಾಂಗ್ಲಾದೇಶ ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ ಬಂದು ಬಾಂಗ್ಲಾದೇಶ ಏನಲ್ಲಿದೆ. So this is your correct answer. So ಬಾಂಗ್ಲಾದೇಶವನ್ನು ಉತ್ತರ ಅಂತ ನೀವು ಹಾಕಬೇಕಾಗುತ್ತೆ. ಇನ್ನು ನೀರಿನಲ್ಲಿ ಕರಗುವ ಬಿಂದು ಅಂತ ಕೇಳಿದರೆ, ಸೊ ನೀರಿನ ಕರಗುವ ಬಿಂದು, ನೀರಿನಲ್ಲಿ ಕರಗುವ ಬಿಂದು ಎಷ್ಟಿದೆ? ನೀರು ಅದು ಕರಗುವ ಅಥವಾ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಅಂತ ಕೇಳಿದಾಗ 100 ಡಿಗ್ರಿ ಸೆಂಟಿಗ್ರೇಡ್ ಆಗುತ್ತೆ. ಸೊ ನೀರಿನ ಒಂದು ಕುದಿಯುವ ಬಿಂದು ಬಂದು 100 ಡಿಗ್ರಿ ಸೆಂಟಿಗ್ರೇಡ್. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಅಂದರೆ
ಗೆಜ್ಜೆ ಸೌಂಡ್ ಆಗ್ತಿದೆ.
ಬಟ್ ಇದು ಕರಗುವ ಅಂದರೆ ಮೆಲ್ಟಿಂಗ್ ಪಾಯಿಂಟು. ಸೊ ಯಾವ ಡಿಗ್ರಿಯಲ್ಲಿ ನೀರು ಕರಗುತ್ತೆ ಅಂತ ಹೇಳಿದ್ರೆ 0 ಡಿಗ್ರಿಯಲ್ಲಿ ಕರಗುತ್ತೆ. ಅಂದರೆ ಘನ ಇರ್ತಕ್ಕಂತಹ ಮಂಜುಗಡ್ಡೆ ಕರಗಿ ನೀರಾಗಿ ಬರುತ್ತೆ. ಸೊ 0 ಡಿಗ್ರಿ ಸರಿಯಾದ ಉತ್ತರ. ಕುದಿಯುವ ಬಿಂದು ಕೇಳಿದ್ರೆ ಆಪ್ಷನ್ ಬಿ 100 ಡಿಗ್ರಿ ಸರಿಯಾದ ಉತ್ತರ. ಸೊ ಹಾಗಾಗಿ 0 ಡಿಗ್ರಿ ಅಂತ ನೀವು ಹಾಕಬೇಕಾಗುತ್ತೆ. ಕಣಗಳು ಹೆಚ್ಚು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವಂಥ ದ್ರವ್ಯದ ಸ್ಥಿತಿ ಯಾವುದು ಅಂತ. ಸೊ ಕಣಗಳು ವಿರಳವಾಗಿರ್ತಕ್ಕಂಥದ್ದು ಅನಿಲ ಸ್ಥಿತಿಯಾದರೆ ಹೆಚ್ಚು ಒತ್ತೊತ್ತಾಗಿರ್ತಕ್ಕಂಥದ್ದು ಬಂದು ಘನ ಸ್ಥಿತಿ. ಸೊ ಸಾಲಿಡ್ ಅಂತ ಕರಿತೀವಿ, ಘನ ಸರಿಯಾದ ಉತ್ತರ. ಇನ್ನು SI ಪದ್ಧತಿಯಲ್ಲಿ ದ್ರವ್ಯದ ಮೂಲಮಾನ ಯಾವುದು ಅಂತ, ದ್ರವ್ಯದ ಮೂಲಮಾನ ಅಂತ ಕೇಳಿದರೆ, ಸೊ ದ್ರವ್ಯದ ಮೂಲಮಾನ ಬಂದು SI ಪದ್ಧತಿಯಲ್ಲಿ ಯಾವುದು? ಮಿಲಿಗ್ರಾಮ್, ಜೌಲ್, ಗ್ರಾಮ್ ಮತ್ತು ಕಿಲೋಗ್ರಾಮ್ ಅಂತ ಕೊಟ್ಟಿದ್ದಾರೆ. ಸೊ ದ್ರವ್ಯರಾಶಿಯ ಒಂದು SI unit ಅಥವಾ ಮೂಲಮಾನ ಬಂದು ಕಿಲೋಗ್ರಾಮ್ ಅಂತ ಹೇಳ್ತೀವಿ ಅಥವಾ KG. ತೂಕವನ್ನು ನಾವು KGಯಲ್ಲಿ ಅಳತೆ ಮಾಡ್ತೀವಿ. ಸೊ KG ಸರಿಯಾದ ಉತ್ತರ. ಇನ್ನು ಒಂದು ವಸ್ತು ತನ್ನ ಸ್ಥಾನದ ಕಣಗಳಿಂದಾಗಿ ಪಡೆಯುವಂತಹ ಸ್ಥಿತಿ ಯಾವುದು? ಸೊ ಶಕ್ತಿ ಯಾವುದು ಅಂತ ಕೇಳಿದರೆ ಪ್ರಚನ್ನ ಶಕ್ತಿ, ಚಲನಶಕ್ತಿ, ಸೌರಶಕ್ತಿ, ಉಷ್ಣ ಶಕ್ತಿ ಅಂತ ಆಪ್ಷನನ್ನು ಕೊಟ್ಟಿದ್ದಾರೆ. ಅದು ತನ್ನ ಬಿಸಿಯಿಂದ ಪಡೆಯುವಂಥ ಶಕ್ತಿ ಬಂದು ಉಷ್ಣ ಶಕ್ತಿಯಾಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ಬರಲ್ಲ. ಸೂರ್ಯನಿಂದ ಬರುವಂಥ ಶಕ್ತಿ ಸೌರಶಕ್ತಿಯಾಗಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಲ್ಲ. ಇನ್ನು ಪ್ರಚನ್ನ ಶಕ್ತಿ, ಚಲನಶಕ್ತಿ ಇವೆರಡರಲ್ಲಿ ಒಂದು ಸರಿಯಾದ ಉತ್ತರ ಆಗುತ್ತೆ. ಹೇಗೆ? ತನ್ನ ಸ್ಥಾನದಿಂದ, ಫಾರ್ ಎಕ್ಸಾಂಪಲ್ ಬೆಟ್ಟದ ಮೇಲೆ ಇರ್ತಕ್ಕಂತಹ ಒಂದು ಕಲ್ಲು, ಅದು ಬಿಟ್ಟರೆ ಕೆಳಗಡೆ ಬರುತ್ತೆ, ಫೋರ್ಸ್ ಆಗಿ ಬರುತ್ತೆ. ಬಾಣವನ್ನು ಬಿಲ್ಲಿನಿಂದ ನಾವು ಎಳೆದಿದ್ದೀವಿ. ಸೊ ಈ ಒಂದು ಎಳೆದಿರ್ತಕ್ಕಂತಹ ಒಂದು ಬಾಣ ಬಿಟ್ಟರೆ ಅದು ಮೂವ್ ಆಗುತ್ತೆ. ಸೊ ಈ ಒಂದು ತನ್ನ ಸ್ಥಾನದಿಂದ ಪಡ್ಕೊಂಡಿರ್ತಕ್ಕಂಥ ಶಕ್ತಿಯನ್ನು ನಾವು ಪ್ರಚನ್ನ ಶಕ್ತಿ ಅಂತ ಕರಿತೀವಿ. ಸೊ ಪ್ರಚನ್ನ ಶಕ್ತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ ಎನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆಪ್ಷನ್ ಎ ಪ್ರಚನ್ನ ಶಕ್ತಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು ಅಂತ. ಸೊ ಆಪ್ಷನ್ಸಲ್ಲಿ ಗುರು, ಮಂಗಳ, ಶುಕ್ರ, ಬುಧ ಅಂತ ಕೊಟ್ಟಿದ್ದಾರೆ. ಸೊ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು? ಎಸ್, ನಿಮ್ಮ ಉತ್ತರ ಕರೆಕ್ಟ್ ಇದೆ, ಬುಧ ಗ್ರಹ. ಇದು ಮೊದಲನೇ ಗ್ರಹ ಮತ್ತು ಚಿಕ್ಕ ಗ್ರಹ ಬುಧ ಗ್ರಹ. ಇನ್ನು ಮಂಗಳ ಗ್ರಹವನ್ನು ನಾವು ಕೆಂಪು ಗ್ರಹ ಅಂತ ಕರಿತೀವಿ. ಓಕೆ, ಗುರು ಗ್ರಹವನ್ನು ಅತ್ಯಂತ ದೊಡ್ಡ ಗ್ರಹ ಅಂತ ಕರಿತೀವಿ. ಶುಕ್ರ ಗ್ರಹವನ್ನು ಬೆಳ್ಳಿ ಅಂತ ಕರಿತೀವಿ, ಅಥವಾ ತುಂಬ ಬ್ರೈಟೆಸ್ಟ್ ಇರ್ತಕ್ಕಂತಹ ಅತ್ಯಂತ ಪ್ರಕಾಶಮಾನವಾದಂತಹ ಒಂದು ಗ್ರಹ ಅಂತ ಕರಿತೀವಿ. ಸೊ ಇವೆಲ್ಲ ಗುಣಗಳು ನಿಮಗೆ ಗೊತ್ತಿರಲಿ. ಮಂಗಳದ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಶುಕ್ರನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಅದರ ಗುಣ ಏನು, ಗುರುವಿನ ಗುಣ ಏನು, ಬುಧನ ಒಂದು ಗುಣಲಕ್ಷಣಗಳೇನು, ಇವೆಲ್ಲವನ್ನು ಕೂಡ ನೀವು ಕಲಿತ್ರೆ ಈ ಥರದ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವು ಬರಿಬೋದು ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you so much for watching. ಯಾವುದಾದ್ರೂ ಉತ್ತರಗಳಿಗೆ ಡೌಟ್ ಇತ್ತು ಅಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ವಿವರಣೆ ನಿಮಗೆ ಸ್ಯಾಟಿಸ್ಫೈ ಆಗಿದೆ ಅಂದರೆ ಸೊ ಸ್ಯಾಟಿಸ್ಫೈ ಅಂತೇಳಿ ನೀವು ಕಮೆಂಟನ್ನು ಮಾಡಿ, ಅಥವಾ ಯೂಸ್ಫುಲ್ ಅಂತ ಕೂಡ ನೀವು ಕಮೆಂಟ್ ಮಾಡ್ಬೋದು. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you so much. Have a nice day.